ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾದಾಮಿ ತಾಲೂಕು ಆಸ್ಪತ್ರೆ battery shifting ವಿಚಾರದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು? ಖಾಸಗಿ battery ಏಜೆನ್ಸಿಯವರ ಪಾತ್ರ ಏನು? ಬಾದಾಮಿ ತಾಲೂಕು ಆಸ್ಪತ್ರೆಯಲ್ಲಿ ಶಾಸಕರ ಆಪ್ತ ಉಸ್ತುವಾರಿಯಲ್ಲಿ ನಡೆದ battery shifting ವಿಚಾರದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು? ಮುಖ್ಯ ವೈದ್ಯಾಧಿಕಾರಿ ಶೆಟ್ಟರ್ ಗಮನಕ್ಕೆ ಯಾಕೆ ಬಂದಿಲ್ಲ ಅನ್ನುವ ಹೇಳಿಕೆಯನ್ನ ಕೂಡ ಮಾಧ್ಯಮಕ್ಕೆ ಕೊಟ್ಟಿದ್ದಾರೆ. ಇನ್ನು ಈ ದುಬಾರಿ ಬೆಲೆಯ ಬ್ಯಾಟರಿಗಳನ್ನ ಖಾಸಗಿ battery ಏಜೆನ್ಸಿಯವರು ತಗೋತಾ ಇದ್ರ ಏನು ಎತ್ತ ಅನ್ನೋದು ಇನ್ಮೇಲೆ ತನಿಖೆ ಆಗ್ಬೇಕಾಗಿದೆ. ಆಸ್ಪತ್ರೆಯಿಂದ ಆಂಬ್ಯುಲೆನ್ಸ್ ವಾಹನದಲ್ಲಿ battery ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಖಾಸಗಿ battery ಸರ್ವಿಸ್ ಕೊಡುವ ಅಂಗಡಿಯವರು ಇದರಲ್ಲಿ ಶಾಮೀಲಾಗಿದ್ರ, ಭಾಗವಹಿಸಿದ್ರ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, Bagalkot.
ಅದನ್ನು ಎನ್ಕ್ವೈರಿ ಮಾಡಿ ತಮಗೆ ತಿಳಿಸ್ತೀವಿ.
ಸರ್, ಅದು ಯಾರು ಪರವಾನಗಿ ಎತ್ಕೊಂಡು ಹೋಗೈತೆ ಅಲ್ಲಿ?
ಅಲ್ಲ ಸರ್, ಈಗ ಹೊರಗಡೆ ಹೋಗಿದೆಯಲ್ಲ, ಯಾರು ಪರವಾನಗಿ ಮುಖಾಂತರ ಹೋಗಿದೆ ಸರ್ ಅದು?
ಹಾಂ, ನಾನು ನಿಮಗೆ ಹೇಳ್ತಾ ಇದ್ದೀನಿ ಅವ್ರಿಗೆ, ನನಗದು ಹೋಗಿದ್ದು ಗೊತ್ತಿಲ್ಲ, ಎಲ್ಲಿ ಹೋಗಿ ಆ್ಯಂಬುಲೆನ್ಸ್ನಾಗ ಹೊರಗೆ ಹೋಗೈತೆ ಅನ್ನೋದು ನನಗೆ ಗೊತ್ತಿಲ್ಲ.
ಸರ್, ಅಂದ್ರೆ ಆ ಟೈಮ್ನಾಗ ಯಾರಿದ್ರು ಸರ್ ಹಂಗಾರೆ?
ನಾನು ಇಲ್ಲೇ ಈಗ ಹಾಂ,
ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಆ ಟೈಮ್ನಾಗ ಅದನ್ನ ಹೇರಬೇಕಾದ್ರೆ ಆಂಬುಲೆನ್ಸ್ ಹೋದ ಯಾರಿದ್ರು ಅಲ್ಲಿ?
ಅಲ್ಲಿ ಯಾರಿದ್ರು ಅನ್ನೋದು ಈಗ ನನಗೂ ಗೊತ್ತಿಲ್ಲ ಅದು. ಅದಕ್ಕೆ ನಾನು ಎನ್ಕ್ವೈರಿ ಮಾಡಿ ನಿಮ್ಗೆ ಹೇಳ್ಬೇಕಷ್ಟೇ.
ಅಲ್ಲ ಸರ್, ಅದಕ್ಕೆ ಉಸ್ತುವಾರಿ ಬೇಕಲ್ಲ ಒಂದು. ಈಗ ಏನೋ ಒಂದು ಆಸ್ಪತ್ರೆಯಿಂದ ಹೊರಗೆ ಹೋಗುತ್ತಂದ್ರ ಅಲ್ಲಿಂದ ಒಬ್ರು ಯಾರು ಹೇಳಿದ್ರೆ ಹೊರಗೆ ಹೋಗ್ಬೇಕು ಹೊರತು ಯಾರ್ಯಾರು ಏನೋ ಸಾಮಾನು ಕದ್ಕೊಂಡು ಹೋಗೋದಲ್ಲ.
ಇಲ್ರಿ,
ಈಗ ಮೂರನೇ ವ್ಯಕ್ತಿ ಬಂದು ಹಾಸ್ಪಿಟ್ಲ್ ಒಳಗೆ ಒಂದು ಜನ್ರೇಟರ್ ಆಗಲಿ ಏನೇ ಆಗಲಿ ಒಂದು ಕ್ರೇನ್ ತೊಗೊಂಬಂದು ಎತ್ಕೊಂಡು ಹೋದ್ರೆ ಎಲ್ಲರೂ ಸುಮ್ಮನೆ ಇರ್ತೀರಂಗಂದ್ರೆ?
ಯಾರು ಸುಮ್ಮನೆ ನಾವು, ಅದು ಗೌರ್ಮೆಂಟ್ ಆಸ್ತಿ ಅದು.
ಮತ್ತು ಸರ್, ಈಗ ಅದೇ ರೀತಿ ಈಗ ಗೌರ್ಮೆಂಟ್ ಆಸ್ತಿನೇ ಅಷ್ಟೊಂದು ಬ್ಯಾಟ್ರಿಗಳನ್ನ ಈಗ ಆಂಬುಲೆನ್ಸ್ ಮುಖಾಂತರ ತೊಗೊಂಡು ಹೋಗಿದಾರೆ ಅಂದ್ರೆ ಯಾರು ತೊಗೊಂಡು ಹೋಗಿದಾರೆ ಅಂತ ನಿಮ್ಗೆ ಇನ್ನೂ ಮಾಹಿತಿ ಇಲ್ಲ.
ನಾನೇನು ಹೇಳ್ತಾ ಇದ್ದೀನಿ ಈಗ, ಅದನ್ನು ನಾವು ಕೇಳಿ ನಿಮಗೆ ತಿಳಿಸ್ತೀವಿ.
ಅದೇ ಸರ್.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.